ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಕನ್ನಡ ಚಿತ್ರರಂಗದ ಹಿರಿಯ ನಟಿ ಬಿ ಸರೋಜಾದೇವಿಯವರ ನಿಧನದ ಹಿನ್ನೆಲೆ ಮಾಗಡಿ ಪಟ್ಟಣದ RR ರಸ್ತೆಯ ನ್ಯೂ ಗಣೇಶ್ ದರ್ಶನ್ ಹೋಟೆಲ್ನ ಆವರಣದಲ್ಲಿ ಹೋಟೆಲ್ನ ಮಾಲೀಕರಾದ ಚಂದ್ರೂರವರ ನೇತೃತ್ವದಲ್ಲಿ ಬಿ ಸರೋಜಾದೇವಿರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮೌನಾಚರಣೆ ಮಾಡುವುದರ ಮೂಲಕ ಬಿ ಸರೋಜಾದೇವಿ ಅವರಿಗೆ ಸಂತಾಪ ಸೂಚಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣ, KMK Srinivas, SBMನ ರಾಧಾಕೃಷ್ಣ, ರಾಕೇಶ್ ಸ್ಟುಡಿಯೋ ರಾಕೇಶ್, ವಕೀಲರುಗಳಾದ ಚೆಲುವೇಗೌಡ, ಸತೀಶ್.L, ಕುಮಾರಸ್ವಾಮಿ.A, ವಿನಯ್.M, ಓಬಳೇಶ್, ಮಂಜುಳಾ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಸನ್ಮಾನ್ಯರೇ, ಪುಣ್ಯಭೂಮಿ ಮಾಗಡಿನಲ್ಲಿ ನ್ಯೂ ಗಣೇಶ ಹೋಟೆಲ್ ಸಮುದಾಯ ಭವನದಲ್ಲಿ ಇವತ್ತು ಬಹುಭಾಷಾ ಬೆಳ್ಳಿ ತೆರೆಯಲ್ಲಿ ಬೆಳಗಿ ಕಲೆ, ಸಂಗೀತ, ನೃತ್ಯ, ನಾಟಕ ಮತ್ತಿತರ ಎಲ್ಲ ಜನಪದ ಎಲ್ಲ ಕಲೆಗಳ ತವರೂರಾಗಿದ್ದಂತಹ ಚನ್ನಪಟ್ಟಣದ ದಶವಾರದಲ್ಲಿ 1938 ಜನವರಿ 7ರಂದು ಜನಿಸಿದ್ದಂತಹ ಶ್ರೀಮತಿ ಬಿ ಸರೋಜಿನಿ ದೇವಿಯವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. 87 ವರ್ಷಗಳನ್ನು ಬದುಕಿ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲಿ ಕನ್ನಡ, ತೆಲುಗು, ತಮಿಳು, ಮಲಯಾಳಿ 200 ಚಲನಚಿತ್ರಗಳಲ್ಲಿ ನಟಿಸಿ ತಮ್ಮ ಛಾಪನ್ನು ಮೂಡಿಸಿ ಕಲೆ, ಸಂಗೀತ, ನೃತ್ಯ, ನಾಟಕ, ಜನಪದ, ಕೃಷಿ, ಜೀವವೈವಿಧ್ಯ, ಆಡಳಿತ ಎಲ್ಲದರಲ್ಲಿ ಸಾಧನೆಯನ್ನು ಮಾಡಿ ಪದ್ಮಶ್ರೀ ಪ್ರಶಸ್ತಿಯನ್ನು ಗಳಿಸಿಕೊಂಡಿದ್ದರು. ಹುಟ್ಟಿದ ನಂತರ ಎಲ್ಲ ಪ್ರಾಣಿಗಳು ಕೂಡ ಸಾವನ್ನಪ್ಪಬೇಕಾಗ್ತದೆ. ಆಕಸ್ಮಿಕವಾಗಿ ಮೃತಪಟ್ಟಿರ್ತಕ್ಕಂಥ ಬಿ ಸರೋಜಿನಿ ದೇವಿಯವರಿಗೆ ನಾವು ಗೆಳೆಯರೆಲ್ಲ ಸೇರಿ ಒಂದು ಸಂತಾಪ ಸೂಚಿಸಬೇಕಂತ ಹೇಳಿ ಪ್ರಯತ್ನ ಮಾಡಿದ್ವಿ. ಈ ಹೋಟೆಲ್ ಮಾಲೀಕರಾದಂಥ ಚಂದ್ರಣ್ಣನವರು, ಸಹೋದರರಾದಂಥ ಶ್ರೀನಿವಾಸರವರು ಇದಕ್ಕೆ ಪ್ರೇರಣೆಯನ್ನು ನೀಡಿದರು. ಕನ್ನಡ ನಾಡಿನ ಗಂಡುಮೆಟ್ಟಿನ ಭೂಮಿ ಚಿತ್ರದುರ್ಗ, ಚಿತ್ರದುರ್ಗದ ಕುಮಾರೇಶ್ವರ ನಾಟಕ ಮಂಡಳಿಯನ್ನು ರಚನೆ ಮಾಡಿಕೊಂಡು ನೂರಾರು ನಾಟಕಗಳನ್ನು, ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಗಳನ್ನು ಗುಬ್ಬಿ ವೀರಣ್ಣ ರಂಗಮಂದಿರದಲ್ಲಿ ಇಲ್ಲಿವರೆಗೆ ಅಭಿನಯಿಸ್ಕೊಂಡು ಬಂದು ಚಲನಚಿತ್ರಗಳಲ್ಲೂ ಅಭಿನಯಿಸ್ಕೊಂಡು ಬಂದಿರತಕ್ಕಂಥ ಓಬಳೇಶ್ ಮತ್ತು ಮಂಜುಳಾ ದಂಪತಿಗಳು ಬಂದಿದ್ದಾರೆ. ಅವರು ರಂಗ ಕಲಾವಿದರು, ಹಿರಿಯ ರಂಗ ಕಲಾವಿದರು, ಚಲನಚಿತ್ರ ನಟರು ಕೂಡ. ಅವರು ಬಂದದ್ರಿಂದ ಸರೋಜಿನಿ ದೇವಿಯವರ ಒಂದು ಸಂತಾಪವನ್ನು ಮಾಡೋಣ ಅಂತೇಳಿ ನಾವು ತಕ್ಷಣ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡ್ವಿ. ವಕೀಲ ಮಿತ್ರರೆಲ್ಲ ಬಂದಿದ್ದಾರೆ. SBI ರಾಧಾಕೃಷ್ಣರವರಿದ್ದಾರೆ, GT Venkatesh ಅವರಿಗೆ ಮತ್ತು ಪೊಲೀಸ್ ಇಲಾಖೆಯ ಸಹೋದರರಿಗೆ ಹಾಗೂ ಎಲ್ಲ ಗ್ರಾಹಕರಿಗೆ ನಮ್ಮ ರಾಕೇಶ್ ಫೋಟೋ ಸ್ಟುಡಿಯೋ ಮಾಲೀಕರಾದಂಥ ರಾಕೇಶ್ ಅವರಿಗೆ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಕನ್ನಡದ ಚಲನಚಿತ್ರ ತಾರೆಯರಲ್ಲಿ ಹಿರಿಯರೊಂದಿಗೆ ನಟನೆ ಮಾಡಿದಂಥ ಬಿ ಸರೋಜಾದೇವಿಯವರು ಹೊರನಟ ಕನ್ನಡದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಹುತೇಕ ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ. ಮತ್ತೆ ನೆನಪಿನಲ್ಲಿ ಉಳಿತಕ್ಕಂಥದ್ದು MGR ಅವರು, ಮತ್ತೆ ಶಿವಾಜಿ ಗಣೇಶನ್ ಅವರು, NT ರಾಮರಾಯರು, ಅಕ್ಕಿನೇನಿ ನಾಗೇಶ್ವರರವರು, ಕಮಲ ಹಾಸನ್ ರವರು ಕನ್ನಡದ ಬಹುತೇಕ ಮತ್ತು ದಕ್ಷಿಣ ಭಾರತದ ಎಲ್ಲ ನಟರ ಜೊತೆ ನಟನೆ ಮಾಡಿದ್ದಾರೆ. ನಾವು ನೋಡಿದ ಮೇಲೆ ಬಬ್ರುವಾಹನ ಸಿನಿಮಾವನ್ನು ನೋಡಿದರೆ ಅವರ ಛಾಪು ಅಲ್ಲಿ ನಟನೆಯನ್ನ, ಕಲೆಯನ್ನ, ಸಂಗೀತವನ್ನ, ನೃತ್ಯವನ್ನ, ಜನಪದವನ್ನ, ಜೀವ ವೈವಿಧ್ಯವನ್ನು ಬಿಂಬಿಸ್ತಕ್ಕಂಥ ಪಾತ್ರಗಳಿದೆ. ಸೊ ಇದನ್ನು ಕುರಿತು ಅಭಿನಯ ಸರಸ್ವತಿ ಅಂತ ನಾವು ಕನ್ನಡದಲ್ಲಿ ಕರಿತೇವೆ. ತಮಿಳಿನಲ್ಲಿ ಕನ್ನಡದ ಗಿಳಿ ಅಥವಾ ಕನ್ನಡದ ಪೈಂಗಿಲಿ ಅಂತ ಕರೀತಾರೆ. ಬಿ ಸರೋಜಾದೇವಿಯವರನ್ನು ಕುರಿತು ನಮ್ಮ ರಂಗ ಕಲಾವಿದರು, ಚಲನಚಿತ್ರ ನಟರು ಆದಂಥ ಕುಮಾರೇಶ್ವರ ನಾಟಕ ಕಂಪನಿ ಮಾಲೀಕರಾದಂಥ ಓಬಳೇಶ್ವರ ಅವರು ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಬೇಕು.
ಒಂದು ದುಃಖದ ಸನ್ನಿವೇಶ ನಾವು ಕೇಳಿದ್ವಿ ಬೆಳಿಗ್ಗೆನೆ. ನನಗೆ ತುಂಬ ದುಃಖವಾಯಿತು. ಕಾರಣ, ಅಭಿನಯ ಸರಸ್ವತಿ, ಅಭಿನಯ ಶಾರದೆಂದು ಪ್ರಖ್ಯಾತವಾದಂಥ ನಮ್ಮ ಕನ್ನಡದ ಮೇಲು ನಟಿ ಇವತ್ತು ಬಿ ಸರೋಜಾದೇವಿಯವರು ಇಲ್ಲ, ನಮ್ಮನ್ನು ಅಗಲಿ ಹೋಗಿದ್ದಾರೆ. ದೇವರವರಿಗೆ, ಭಗವಂತ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಡಲಂತ ಕೇಳ್ಕೊಂತ, ಎಲ್ಲ ವಿಷಯವಾಗಿ ನಮ್ಮ ಏನು ಮಾರಣ್ಣನವರು ಪತ್ರಕರ್ತರು ಈ ವಿಷಯವಾಗಿ ಆಯಮ್ಮನ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಎಲ್ಲರಿಗೂ ತಿಳಿದಂಥ ವಿಷಯ. ದೇವರವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೋರಲಂತ ನಮ್ಮ ಪರವಾಗಿ, ನಮ್ಮ ಸ್ನೇಹಿತರ ಪರವಾಗಿ ನಾನು ಅವರಿಗೆ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತಾ, ಅವರ ಆತ್ಮಕ್ಕೆ ಒಳ್ಳೆಯದಾಗಲಿ, ದೇವರು ಅವ್ರನ್ನ ಕರುಣಿಸಲಿ, ಅವರ ಆತ್ಮಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊಂತ ಅವರಿಗೆ ಧನ್ಯವಾದ ಅರ್ಪಿಸ್ತಿದ್ದೇನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.